ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನಿಂದ ಕೋಡುಬಳೆ ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಕೊಬ್ಬರಿ, ಸಣ್ಣ ರವೆ, ಜೀರಿಗೆ, ಇಂಗು, ಜೋಳದ ಹಿಟ್ಟು, ಅಚ್ಚ ಖಾರದ ಪುಡಿ, ಅದು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ಎಣ್ಣೆ, ಸರಿ ಒಂದು ಸ್ವಲ್ಪ ನೀರು. ಈಗ ಈ ಈ ಟೇಬಲ್ ಸ್ಪೂನಲ್ಲಿ ನಾಲ್ಕು ಸ್ಪೂನ್ನ ನಾನು ಎಣ್ಣೆ ಕಾಯಿಸೋದಕ್ಕೆ ಇಡ್ತೀನಿ ನೋಡಿ. ಈ ಈ ಟೇಬಲ್ ಸ್ಪೂನಲ್ಲಿ ನಾಲ್ಕು ಸ್ಪೂನ್ ಹಾಕ್ತೀನಿ. ಒಂದು, ಎರಡು, ಮೂರು, ನಾಲ್ಕು. ಇದನ್ನು ಕಾಯಕ್ಕೆ ಬಿಡ್ತೀನಿ. ತುಂಬ ರುಚಿಯಾಗಿರುತ್ತೆ ಇದು. ಅಕ್ಕಿದಾದರೆ ನಿಮಗೆ ಶುಗರ್ ಇರೋರು ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಸರಿ ನಾನು ಇದನ್ನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. ನಿಮಗೆ ತೋರಿಸೋಣ ಅಂತ ಇವತ್ತು ನಾನು ಮಾಡ್ತಾಯಿದ್ದೀನಿ. ಇವಾಗ ಜೋಳದ ಹಿಟ್ಟು ಒಂದು ಪಾವು ಒಂದು ಪಾವು ಹಾಕ್ಕೋತಾ ಇದ್ದೀನಿ, ಸರಿಯಾಗಿ ಒಂದು ಪಾವು. ಆಮೇಲೆ ಅಚ್ಚ ಖಾರದ ಪುಡಿ ಮೂರು ಸ್ಪೂನ್ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಖಾರವಾಗಿದ್ದರೆ ಚೆನ್ನಾಗಿರುತ್ತಲ್ವ. ಎರಡು, ಮೂರು, ಮೂರು ಸ್ಪೂನು ಅಚ್ಚ ಖಾರದ ಪುಡಿ. ಆಮೇಲೆ ಜೀರಿಗೆ ಚೆನ್ನಾಗಿ ಹಿಂಗಂದು ಒಂದು ಅರ್ಧ ಸ್ಪೂನ್. ಉಪ್ಪನ್ನ ಒಂದು ಒಂದು ಕಾಲು ಸ್ಪೂನ್ ಸಾಕು. ಒಂದು ಕಾಲು ಒಂದು ಸ್ಪೂನ್ ಹಾಕಿದ್ರೆ ಕೆಲವರು ಉಪ್ಪು ಕಡಿಮೆ ತಿಂತಾರೆ, ಒಂದು ಸ್ಪೂನೇ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ನೀವು ಉಪ್ಪು ಕಡಿಮೆ ತಿಂತೀರಾ ಅಂದರೆ ಒಂದು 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 ಕಾಲಂತೂ ಸಾಕು. ಜಾಸ್ತಿ ಒಂದೂವರೆ ಹಾಕ್ಬಿಟ್ರೆ ಜಾಸ್ತಿ ಆಗುತ್ತೆ. ಒಂದು ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೆ, ಒಂದು ಸ್ಪೂನು ಉಪ್ಪು. ಇವಾಗ ಈ ಸಣ್ಣ ರವೆ ಅದನ್ನು ಒಂದು ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಎರಡು, ಮೂರು, ನಾಲ್ಕು ಸ್ಪೂನ್ ಸಾಕು. ಇದು ಕೊಬ್ಬರಿ ಬಂದು ಇದು ಟೇಬಲ್ ಸ್ಪೂನಲ್ಲಿ, ಈ ಸ್ಪೂನಲ್ಲಿ ನಿಮಗೆ ನಾಲ್ಕು ಸ್ಪೂನ್ ಇದೆ. ಇದನ್ನು ನಾನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕ್ತೀನಿ. ಮಿಕ್ಸಿಗೆ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಈ ಇಂಗನ್ನ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಆಯಿತು, ಎಲ್ಲ ಹಾಕಿದ್ದೀನಿ. ಈಗ ಕಾದಿರೋ ಎಣ್ಣೆನೂ ಹಾಕ್ತಾಯಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇವಾಗ ಈ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಡು ಬರ್ತೀನಿ. ಅಂದರೆ ಒಂದು ಸ್ವಲ್ಪ ಮಧ್ಯ ಮಧ್ಯೆ ನಿಮಗೆ ಒಂಚೂರು ಇದ್ರಾಗಿದ್ದರೆ ಚೆನ್ನಾಗಿಲ್ಲ, ನೀ ನುಣ್ಣಗೆ ಅಂದರೆ ಮಧ್ಯೆ ಮಧ್ಯ ಹೆಕ್ಕಳಿಕೆ ಇದ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ. ಇದು ಹಸಿ ಕೊಬ್ಬರಿ, ಒಣ ಕೊಬ್ಬರಿ ಅಲ್ಲ, ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಕೈಯಲ್ಲೇ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಮಾಡಬೇಕದು ಎಲ್ಲ ಕರೆಕ್ಟ್ ಮೆಷರ್ಮೆಂಟ್. ಆ ಉಪ್ಪು ಇದು ಎಲ್ಲ ಹಾಕಿರೋದು ಕರೆಕ್ಟಾಗಿ ಅಷ್ಟೇ ಹಾಕ್ಬಿಟ್ರೆ ನಿಮಗೆ ಕರೆಕ್ಟ್ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬರ್ತೀನಿ. ಒಂದೇ ಸರ್ತಿ ನೀರು ಹಾಕೋದ್ರ ಬದಲು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡಬೇಕು. ಈಗ ಎಣ್ಣೆನ ಕರಿಯೋದಕ್ಕೆ ಕಾಯೋದಕ್ಕೆ ಬಿಟ್ಟು ಇಡ್ತಿದ್ದೀನಿ, ಹಾಕ್ತಾಯಿದ್ದೀನಿ. ಆನ್ ಮಾಡಿ ಸಣ್ಣ ಉರಿನಲ್ಲಿ ಇಡ್ತೀನಿ. ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಚುಮುಕ್ಸ್ಕೊಂಡು, ಜಾಸ್ತಿ ನೀರು ಹಾಕ್ಬಿಟ್ರೆ ನಿಮಗೆ ಎಣ್ಣೆ ಕುಡಿದ್ಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಇದು ಈ ಥರ ಇದಿರಬೇಕು. ನೋಡಿ, ಹಿಟ್ಟು ಹೆಂಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಜೋಳದ ಹಿಟ್ಟು ರಾಘವೇಂದ್ರ ಸ್ಟೋರ್ಸು ಗಾಂಧಿ ಬಜಾರಲ್ಲಿದೆ, ಅಲ್ಲಿದ್ದು ಅಲ್ಲಿದೆ ನಮ್ಮ ಮನೇಲಿ ತರೋದು, ತುಂಬ ಚೆನ್ನಾಗಿರುತ್ತೆ. ಸರಿ, ಅದು ಹಾಕಿ ನಾನು ಮಾಡ್ತಾಯಿದ್ದೀನಿ. ಇವಾಗ ಕೋಡ್ಬಳೆ ಮಾಡೋದನ್ನು ನೋಡಿ, ತುಂಬ ಗಟ್ಟಿನೂ ಅಲ್ಲ, ತುಂಬ ಮೆತ್ತಗೂ ಇಲ್ಲ, ಹಾಂ ಮೀಡಿಯಮ್ ಆಗಿದೆ ನೋಡಿ, ಮಾಡೋದಕ್ಕೆ ಈಸಿಯಾಗಿ.
ಈಸಿಯಾಗಿ ಮಾಡಬಹುದು. ನಿಮ್ಗೆ ಅಕ್ಕಿ ಹಿಟ್ಟಲ್ಲಿ ನೀವು ಕೋಡ್ಬಳೆ ಮಾಡ್ತೀರಲ್ಲ, ಸೇಮ್ ಚೆನ್ನಾಗಿ ನೋಡಿ. ಧಾರಾಳವಾಗಿ ಪಾಪ ಶುಗರ್ ಇರೋರು ತಿನ್ಬೋದು. ಅವ್ರಿಗೆ ಅಕ್ಕಿದು ಅಂದರೆ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಕ್ಕಿದು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಇದು ಮಾಡ್ತಾರೆ, ತಿನ್ನೋದಕ್ಕೆ ಹಿಂಜರಿತಾರೆ. ನೋಡಿ, ಆರಾಮಾಗಿ ನಿಮಗೆ ಕೋಡ್ಬಳೆ ಮಾಡೋದಕ್ಕೆ ಬರುತ್ತೆ. ನೋಡಿ, ಇವಾಗ ಎಣ್ಣೆ ಕಾದಿದೆ, ಕಾದಿದೆಯಲ್ವ ಅಂತ ನೋಡಿದೆ. ಸರಿ, ಇವಾಗ ಒಂದೊಂದೇ ನೋಡಿ ಎಲ್ಲ ಕೋಡ್ಬಳೆದು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹಾಕ್ತಾ ಬರ್ತೀನಿ. ನಿಧಾನಕ್ಕೆ ಹಾಕಬೇಕು, ಸೈಡಿಂದ ಹಾಕಬೇಕು. ತುಂಬ ಕಡಿಮೆನೂ ಉರಿ ಇರಬಾರ್ದು, ತುಂಬ ಜಾಸ್ತಿನೂ ಇರಬಾರ್ದು, ಮೀಡಿಯಮ್ಮಾಗಿ ಇರಬೇಕು. ತಕ್ಷಣ ಇದು ಜಾಲರಿ ಸೌಟ್ ಹಾಕಿ ಇದು ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಒಂದು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ, ಅಂದರೆ ಕಮ್ಮಿ ಅಂದರೆ ಉರಿ ತುಂಬ ಜೋರಾಗಿ ಇಟ್ಟು ಬೇ ಇದು ಮಾಡಬಾರ್ದು, ಕರಿಯಕ್ಕೆ ಹೋಗಬಾರ್ದು. ಮೀಡಿಯಮ್ ಇದರಲ್ಲಿಟ್ಟು ನೀವು ಕರೆದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಹೊಂಬಣ್ಣ ಬರಬೇಕು. ಬಂದಾಗ ತೆಗಿಬೇಕು. ಇವಾಗ ತೆಗಿತಿದ್ದೀನಿ. ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ. ನೀವು ಹಾಕುವಾಗ ಮಾತ್ರ ಒಂದು ಮೀಡಿಯಮ್ ಉರಿನಲ್ಲೇ ಇಡಬೇಕು, ಇಲ್ಲದಿದ್ದರೆ ಕೆಲವು ಸರ್ತಿ ಕರ ಇದಾಗ್ಬಿಡುತ್ತೆ, ಕರಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ಹಾಕುವಾಗ ಮಾತ್ರ ಮೀಡಿಯಮ್ ಉರಿನಲ್ಲೇ ಇರಬೇಕು. ತುಂಬ ರುಚಿಯಾಗಿರುತ್ತೆ. ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಲ್ಲ, ಅದಕ್ಕಿಂತ ತುಂಬ ಚೊನ್ ರುಚಿಯಾಗಿರುತ್ತೆ. ಈಗ ನೋಡಿ ಎಲ್ಲ ಆಗಿದೆ, ತೆಗಿತಾ ಇದ್ದೀನಿ. ನೀವು ಹಾಕುವಾಗ ಆಯಿತು.
ಜೋಳದ ಹಿಟ್ಟಿನ ಕೋಡುಬಳೆ ರೆಡಿ ಆಯಿತು. ನೋಡಿ, ಇದು ನೀವು ಒಂದು ಎಣ್ಣೆಗೆ ಹಾಕ್ತಿರಲ್ಲ, ಹಾಕೋವಾಗ ಅದು ಮೀಡಿಯಮ್ ಉರಿನಲ್ಲೇ ಇರಬೇಕು. ತೀರಾ ಕಮ್ಮಿ ಉರಿನಲ್ಲಿ ಇಟ್ಟು ನಾನು ಕೋಡುಬಳೆ ಹಾಕಕ್ಕೆ ಹೋಯಿತು ಅಂದರೆ ಕರಿಯೋದಕ್ಕೆ ಕರಗಿಬಿಡತ್ತೆ. ಹಾಗಾಗಿ ನೀವು ಮೀಡಿಯಮ್ ಉರಿನಲ್ಲೇ ಇಟ್ಟು ನೀವು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇವಾಗ ಇದೊಂದು ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡಿ ನೀಟಾಗಿ ಅಷ್ಟು ಸಾಫ್ಟಾಗಿ ವಯಸ್ಸಾದವರು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ಮಾಡಿ ನನಗೆ ತಿಳಿಸಿ. ಎಲ್ಲರೂ ತಿನ್ನಬಹುದು, ವಯಸ್ಸಾದವರು ತಿನ್ಬಹುದು, ಶುಗರ್ ಇರೋರು ತಿನ್ಬೋದು, ನಿಮಗೆ ಎಲ್ಲರೂ ಎಲ್ರಿಗೂ ಆಗುತ್ತೆ ಧಾರಾಳವಾಗಿ. ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ನಿಮ್ಗೆ ಹೊರಗಡೆ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ಹಿಂಗೆ ಮಾಡಿ ನಾವು ಕೊಟ್ಟರೆ ಅವ್ರಿಗೂ ಖುಷಿಯಾಗುತ್ತೆ, ಆರೋಗ್ಯವಾಗೂ ಇರ್ತಾರೆ. ಹೊರಗಡೆ ಬೇಕ್ರಿನಲ್ಲೆಲ್ಲ ಕೊಡೋ ಬದಲು ನಾವು ಹಳೆಯ ಕಾಲ ಹಳೆಯ ರೆಸಿಪಿ ಇದು. ಸರಿ, ನಮ್ಮತ್ತೆ ಅಕ್ಕಿ ಹಿಟ್ಟಲ್ಲಿ ಹೀಗೆ ಮಾಡ್ತಿದ್ರು, ನಾನಿದು ಜೋಳದ ಹಿಟ್ಟು ಟ್ರೈ ಮಾಡಿ ಮಾಡಿದ್ದೆ, ತುಂಬ ರುಚಿ ಅನ್ನಿಸ್ತು. ಅದಕ್ಕೆ ನಿಮಗೆ ತೋರಿಸೋಣ ಅಂತ ಇವತ್ತು ನಿಮಗೆ ಮಾಡಿ ತೋರಿಸಿದ್ದೀನಿ. ನೀವು ಮಾಡಿ ನನಗೆ ತಿಳಿಸಿ. Thank you.